ವಿನಾಯಕ ಚತುರ್ಥಿ ಹತ್ರ ಬರ್ತಾ ಇದೆ. modaka ತುಂಬಾ ಇಷ್ಟವಾದಂಥ ಒಂದು ಪದಾರ್ಥ ಗಣೇಶನಿಗೆ. ಪ್ರಸಾದಕ್ಕೆ ಸರ್ವ್ ಮಾಡಲಿಕ್ಕೋಸ್ಕರ ನಾವು ರೆಗ್ಯುಲರಾಗಿ ಅಕ್ಕಿ ಹಿಟ್ಟಿಂದ ಮತ್ತು ಕೊಬ್ಬರಿಯಿಂದ modaka ಮಾಡ್ಕೋತೀವಿ. ಬಟ್ ನಾನಿವತ್ತು ತುಂಬ ಡಿಫ್ರೆಂಟಾಗಿ ಇನ್ನಷ್ಟು ಹೆಲ್ತಿಯಾಗಿ ಬನಾನಾನ ಬಳಸ್ಕೊಂಡು ಬನಾನಾ modaka ಮಾಡ್ತಾಯಿದ್ದೀನಿ. ತುಂಬ ಹೆಲ್ತಿಯಾಗಿರುತ್ತೆ, ಟೇಸ್ಟಿ ಕೂಡ ಇರುತ್ತೆ. So welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಒಂದು ಮಾಡೋ ಪ್ರೋಸೆಸ್ ನೋಡೋಣ. ಒಂದು ಮಿಕ್ಸಿಂಗ್ ಬೌಲ್ಗೆ ಚೆನ್ನಾಗಿ ಹಣ್ಣಾಗಿರುವಂಥ ದೊಡ್ಡ ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು ಸೈಜು ಚಿಕ್ಕದಿತ್ತು ಅಂತಂದರೆ ಎರಡು ತೊಗೊಂಡ್ರೂ ಸರಿ ಹೋಗುತ್ತೆ. ನಂತರ ಈ ರೀತಿ ಫೋರ್ಕ್ ಸಹಾಯದಿಂದ ಕಂಪ್ಲೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಸ್ಮ್ಯಾಶ್ ಮಾಡ್ಕೊಂಡಂಥ ಬಾಳೆಹಣ್ಣಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಬೆಲ್ಲದ ಪುಡಿ ಇಲ್ಲ ಅಂತಂದರೆ ಬೆಲ್ಲನ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ಡಿಸಾಲ್ವ್ ಆಗೋವರೆಗೂ ಚೆನ್ನಾಗೆಲ್ಲ ಈ ರೀತಿ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಂಬೈನ್ ಆದಂಥ ಬೆಲ್ಲದ ಮಿಶ್ರಣಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ಕಾಯಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ತೊಗೊಂಡಿರುವಂಥ ಕ್ವಾಂಟಿಟೀಸೇ ಒಂದು ಹದಿನೈದು modaka ಆಗುತ್ತೆ. ನಿಮ್ಗೊಂದು ವೇಳೆ ಕ್ವಾಂಟಿಟಿ ಜಾಸ್ತಿ ಅಥವಾ ಕಡಿಮೆ ಬೇಕು ಅಂತಂದರೆ ಐಟಮ್ಸ್ನು ಕೂಡ ಕಡಿಮೆ ಮತ್ತು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ ಮತ್ತು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಕಟ್ ಮಾಡ್ಕೊಂಡು ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ತಿನ್ನಾಗಿರುವಂಥ ಅವಲಕ್ಕಿನ ತೊಗೊಂಡು ಅದನ್ನು ಪುಡಿ ಮಾಡಿಕೊಂಡು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಂತರ ಒಂದು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ಕೂಡ ಆ್ಯಡ್ ಮಾಡಿಕೊಂಡು ಫಸ್ಟ್ ಒಂದು ಸಲ ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ನೀರು ಆ್ಯಡ್ ಮಾಡ್ದೇ ಈ ಬನಾನ ಮಿಶ್ರಣದಲ್ಲೇ ಈ ಹಿಟ್ಟು ಒಟ್ಟುಗೂಡಿ ಬರೋ ಥರ ಚೆನ್ನಾಗಿ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಈಗಾಗಲೇ ನಾನು ರೆಗ್ಯುಲರ್ modaka ಕೂಡ ಚಾನಲ್ ಅಪ್ಲೋಡ್ ಮಾಡಿದ್ದೀನಿ. ನೋಡಿಲ್ಲ ಅಂತಂದರೆ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೋಬೋದು. ಈ ರೀತಿಯಾಗಿ ಒಟ್ಟುಗೂಡಿ ಬಂದಮೇಲೆ ಇದು ನಾದ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಒಂದು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಆ್ಯಡ್ ಮಾಡಿಕೊಂಡು ಮತ್ತೊಂದು ಸಲ ಚೆನ್ನಾಗೆಲ್ಲ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಪ್ರೋಸೆಸ್ವರೆಗೂ ಇದನ್ನು ಹಾಗೆ ಬಿಟ್ಬಿಡೋಣ. ನಂತರ ಒಂದು ನಾನು ಬನಾನ ಎಲೆ ತೊಗೊಂಡಿದ್ದೀನಿ. ಸ್ಟೀಮರ್ ಇತ್ತು ಅಂತಂದರೆ ಸ್ಟೀಮರ್ ಪ್ಲೇಟು ಅಥವಾ ಬನಾನ ಎಲೆಗೆ ಒಂದು ಸ್ವಲ್ಪ ತುಪ್ಪನ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ನಿಮ್ಗೊಂದು ವೇಳೆ ಪ್ಲೇಟ್ ಇತ್ತು ಅಂತಂದರೆ ಆ ಪ್ಲೇಟ್ಗೆ ಈ ರೀತಿಯಾಗಿ ತುಪ್ಪ ಸವರ್ಕೊಂಡ್ರೆ ಸಾಕಾಗತ್ತೆ. ನಂತರ modaka ಮೋಲ್ಡು ನಾನು ಪ್ಲಾಸ್ಟಿಕ್ ತೊಗೊಂಡಿದ್ದೀನಿ, ನನ್ನ ಹತ್ರ ಅದೇ ಇರೋದು. ನಿಮ್ಮ ಹತ್ರ ಸಿಲ್ವರ್ದು ಅಥವಾ ಜರ್ಮನ್ ಸಿಲ್ವರ್ ಸಿಗುತ್ತಲ್ಲ, ಅದನ್ನು ತೊಗೊಂಡ್ರೂ ತೊಂದರೆ ಇಲ್ಲ. ಅದಕ್ಕೂ ಕೂಡ ಈ ರೀತಿಯಾಗಿ ತುಪ್ಪ ಗ್ರೀಸ್ ಮಾಡಿಕೊಂಡು ಮಾಡಿಟ್ಕೊಂಡಿದ್ದಂಥ ಹಿಟ್ಟನ್ನು ಈ ರೀತಿಯಾಗಿ ಮೋಲ್ಡ್ಗೆ ಅಡ್ಜಸ್ಟ್ ಮಾಡಿಕೊಂಡು ನೀವು modakನ ಪ್ರೆಸ್ ಮಾಡ್ಕೋಬೇಕಾಗತ್ತೆ. ತುಂಬ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಶೇಪ್ ಬರೋ ರೀತಿಲಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹಿಟ್ಟು ಬೇಕು ಅಂತಂದರೆ ಮತ್ತೊಂದು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಈ ರೀತಿಯಾಗಿ modaka ಮಾಡ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಲೈನ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದೇ ರೀತಿಯಾಗಿ ನಾನೆಲ್ಲ ರಿಪೀಟ್ ಮಾಡ್ಕೋತಾ ಇದ್ದೀನಿ. ನೀವು ಗಣೇಶ ಚತುರ್ಥಿಗೆ ಡಿಫ್ರೆಂಟ್ ಆಗಿರುವಂಥ prasada ಏನಾದ್ರು ಟ್ರೈ ಮಾಡ್ತಿದ್ದೀರಾ, ಇಲ್ಲ ಡಿಫ್ರೆಂಟ್ ಆಗಿರುವಂಥ modaka ನೀವು ಮಾಡ್ತೀರಾ ಅನ್ನೋದಾದರೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರ್ತೋಗ್ಬಿಡಿ, ಸೊ that ನಾನು ಕೂಡ ಟ್ರೈ ಮಾಡ್ಬೋದು. ಈ ರೀತಿಯಾಗಿ ಎಲ್ಲ ಒಂದು ಹತ್ತರಿಂದ ಹದಿನೈದು modakನ ಮಾಡಿಟ್ಕೊಂಡು ನಾನು ಸ್ಟೀಮರಿಗೆ ಆ್ಯಡ್ ಮಾಡಿಕೊಂಡು ತುಂಬ ಓವರ್ ಕ್ರೌಡ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಸ್ಟೀಮರ್ನ ಎಷ್ಟು ಬೇಯಲಿಕ್ಕಾಗುತ್ತೋ ಅಷ್ಟು ಮಾತ್ರ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಾಯ್ತಾ ಇರೋವಂಥ ನೀರ ಮೇಲೆ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಳ ಮುಚ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ನೋಡಿ ತುಂಬಾ ಹೆಲ್ತಿಯಾಗಿರುವಂಥ ಬನಾನಾ modaka ರೆಡಿ ಆಯಿತು. ನಾನು ಆಗಲೇ ಹೇಳಿದಾಗೆ ಈ ಗಣೇಶ ಚತುರ್ಥಿಗೆ ಇದನ್ನು ಪ್ರಸಾದಕ್ಕೆ ನೀವು ಸರ್ವ್ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಹೆಲ್ತಿಯಾಗಿ ಕೂಡ ಇರುತ್ತೆ. ಫ್ರಿಡ್ಜ್ ಇಲ್ಲದೆ ಕೂಡ ಇದನ್ನು ಒಂದರಿಂದ ಎರಡು ದಿನ ಸ್ಟೋರ್ ಮಾಡ್ಕೋಬೋದು, ಹಾಳಾಗಲ್ಲ. ಸೊ ಈ ರೆಸಿಪಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ ಈ ಹಬ್ಬಕ್ಕೆ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. ಇನ್ನಷ್ಟು ಈಸಿ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರ್ತೋಗ್ಬಿಡಿ. Thank you for watching this video. Thank you.